Kalburgi ತಾಲೂಕಿನ ಫಿರೋಜಾಬಾದ್ ಗ್ರಾಮದಲ್ಲಿ ಒಟ್ಟು 50 ಎಕರೆ ಜಮೀನಿನಲ್ಲಿ ರೈತರ ಕೃಷಿ ಮಾಡಿಕೊಂಡು ಉಪಜೀವನ ನಡೆಸುತ್ತಿರುವ ಜಮೀನಿನಲ್ಲಿ ಕೆಪಿಟಿಸಿಎಲ್ ಇಲಾಖೆಯವರು ಅಕ್ರಮವಾಗಿ ವಿದ್ಯುತ್ ಸಬ್ ಸ್ಟೇಷನ್ ಮಾಡಿ ರೈತರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ಅಬ್ದುಲ್ ಲತೀಫ್ ಜಾಗೀರ್ದಾರ್ ಫಿರೋಜಾಬಾದ್ ಆರೋಪಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಕುರಿತಂತೆ ಜಿಲ್ಲಾಡಳಿತ ಮತ್ತು ಸರ್ಕಾರ ರೈತರು ಕಷ್ಟಪಡುತ್ತಿರುವ ಬಗ್ಗೆ ಕನಿಕರ ವಹಿಸಬೇಕು. ದೇಶದ ಬೆನ್ನೆಲುಬು ಎಂದು ಬಾಯಿಂದ ಹೇಳುತ್ತಾರೆ, ಆದರೆ ಕೆಪಿಟಿಸಿಎಲ್ ಇಲಾಖೆಯಿಂದ ಕಷ್ಟ ಮತ್ತು ನಷ್ಟ ಅನುಭವಿಸುತ್ತಿರುವ ರೈತರ ಹಕ್ಕು ಮತ್ತು ಬೇಡಿಕೆಗಳನ್ನು ಪೂರೈಸಬೇಕು. 20 ದಿನಗಳ ಒಳಗೆ ರೈತರ ಹಕ್ಕು ಮತ್ತು ನ್ಯಾಯ ಸಿಗಬೇಕು. ರೈತರ ಜಮೀನಿನ ಹೆಸರಿನಲ್ಲಿ ಜಮೀನು ಇಲ್ಲದವರ ವ್ಯಕ್ತಿಗಳಿಗೆ ಅನುಕಂಪದ ಆಧಾರದ ಮೇಲೆ ಕೆಪಿಟಿಸಿಎಲ್ ಇಲಾಖೆಯಲ್ಲಿ ನೌಕರಿಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದನ್ನು ನ್ಯಾಯಯುತವಾಗಿ ವಿಚಾರಣೆ ಆಗಬೇಕು. ರೈತರ ಕೃಷಿ ಜಮೀನುಗಳಲ್ಲಿ ಕೈಗಾರಿಕೆ ನಡೆಸುವ ಇಲಾಖೆಯವರು ಗ್ರಾಮ ಪಂಚಾಯತ್ಗೆ ಹಣ ಕೊಡುತ್ತೀರಿ, ಗ್ರಾಮ ಪಂಚಾಯತ್ಗೆ ಹಣ ಕೊಡಬಾರದು. ಇನ್ನು ಮುಂದೆ ಗ್ರಾಮ ಪಂಚಾಯತ್ ಬದಲು ರೈತರ ಕುಟುಂಬಕ್ಕೆ ಆ ಹಣ ನೀಡಬೇಕು ಎಂದು ಜಿಲ್ಲಾಡಳಿತಕ್ಕೆ ಮನವಿ ಮಾಡಿದರು.
16 ಎಕರೆದಲ್ಲಿ ಎಲ್ಲ ರೈತರು ಏನಪ್ಪ ಅಂದರೆ ಅದು ಬೆಳೆ ಉಳ್ತಾರ. ಇದು 50 ಎಕರೆ ಜಮೀನು ಬಡವ ರೈತರು, ಅದ್ರಾಗ 7-8 ಜನ ಇದ್ದಾರೆ. 2 ಎಕರೆ 4 ಎಕರೆ ಒಬ್ಬರು ದೊಡ್ಡ ರೈತ ಕೂಡಿ ಅವ್ರಿಗೇನಪ್ಪ ಅಂದರೆ ಅವರಿಗೇನು ಪರಿಹಾರನೂ ಕೊಟ್ಟಿಲ್ಲ. ಅವ್ರ ಬಳಿ ಜಮೀನು ಕಸ್ಕೊಂಡಂಗೆ ಆಗ್ಯದ್ರಿ ಅದು KPTCL ಇಲಾಖೆದವ್ರು. ಅವ್ರು ತೊಗೊಂಡಿದ್ದು ತಪ್ಪ. ನಾನು ಕಲಬುರಗಿ ಜಿಲ್ಲಾಧಿಕಾರಿಗೆ ಆ ವೇಳೆದಾಗ 2022ರಲ್ಲಿ ಮಾಹಿತಿ ಹಕ್ಕಿನಲ್ಲಿ ಕೇಳಿದ ನಾನು 50 ಎಕರೆ ಜಮೀನು KPTCL ಕೊಟ್ಟಿದ್ದು ಏನು ಆಧಾರ ಮೇಲೆ ಕೊಟ್ಟಿರಿ ಅಂಥೇಳಿ. ಅಲ್ಲಿ ಉತ್ತರ ಸಿಕ್ಕಿಲ್ಲ, ಯಾವ ದಾಖಲಾತಿ ಇಲ್ಲ ಅಂಥೇಳಿ. KPTCL ಇಲಾಖೆದವರಿಗೆ ನಾನು ಮಾಹಿತಿ ಹಕ್ಕಡಿಲಿ ಕೇಳೀನಿ, ನಮ್ಮಲ್ಲಿ ಯಾವುದೇ ದಾಖಲಾತಿ ಇಲ್ಲ. ಅವು ಪವರ್ ಕಂಪ್ನಿ, ಮೊದಲು ಪವರ್ ಕಂಪ್ನಿ ಅಂಥೇಳಿ ಪವರ್ ಇದ್ರಾಗೆ ಪವರ್ ಇಲಾಖೆ ಅಂಥೇಳಿ ಅದು ಬೇರೆ, KPTCL ಅದು ಪವರ್ ಕಂಪ್ನಿ ಅಲ್ಲ, ಅವ್ರ ಬಲ್ಲಿನೂ ಯಾವ ದಾಖಲಾತಿ ಇಲ್ಲ. ಈಗ ಇವರು ಅಕ್ರಮವಾಗಿ ಮಾಡಿದ ಇದೇ ರೀತಿಯಿಂದ ಮಾಡಿ ಈ ರೈತರಿಗೆ ವಂಚನೆ ಮಾಡ್ಯಾರ, ಈ ರೈತರು ಹ್ಯಾಕ್ ಕಸ್ಕೊಂಡಾರ. ಇದಕ್ಕೆ ನಾವು ಹೇಳ್ತೀವಿ, ಬಂದು ಇದಕ್ಕೆ ಪರಿಶೀಲನೆ ಮಾಡಿ 50 ಎಕರೆ ಜಮೀನು ರೈತರಿಗೆ ಹಕ್ಕಿಸ್ಕೊಡ್ಬೇಕು. ಕೃಷಿ ಜಮೀನು ಏನು ಅದ, ಕೃಷಿ ಜಮೀನು ಕೃಷಿಗೆ ಬಿಡಬೇಕು. ಇದು ಅಕ್ರಮವಾಗಿ ಮಾಡಿದ ಅಲ್ಲದೆ ಮತ್ತು ಸೋಲಾರ್ ಮಾಡ್ತೀವಿ, ಇದು ಮಾಡ್ತೀವಿ ಅಂಥೇಳಿ ಬರೀ ಇದೇ ಮಾಡಿದರೆ ನಮ್ಮಲ್ಲಿ ಇದ್ದಿದ್ದೇ ಕಲಬುರಗಿ ತಾಲೂಕದಾಗ ಒಂದು ಕಿರಾಣಿಗೆ ಫಿರೋಜಾಬಾದ ನಂಬರ್ 1 ಜಮೀನು ಇದು. ಇದು ಮಾಡಿದರೆ ನಮ್ಮಲ್ಲಿ ಏನೂ ಹೇಳಂಗಿಲ್ಲ. ಇದರ ಬಗ್ಗೆದಾಗೂ ಸರ್ಕಾರ ಒಂದು ಮಾನ್ಯ ದೃಷ್ಟಿ ಹಾಕಿ ಒಂದು ಸ್ವಲ್ಪ ಲಕ್ಷ ಕೊಡಬೇಕು, ಅದು ಕೊಡೋಂಗಿಲ್ಲ. ಈಗ ನಮ್ದೇನದ ನಮ್ಮ ಅಜೆಂಡಾ, ನಮಗೆ ಈಗ ಕೃಷಿದು 50 ಎಕರೆ ಜಮೀನ್ದವರಿಗೆ ಆ ಇಲಾಖೆದಲ್ಲಿ ಈಗ ನೌಕರಿ ತೊಗೋಬೇಕು. ಸಬ್ ಸ್ಟೇಷನ್ ಮಾಡಿದ್ದಾರೆ ಈಗ ಆಲ್ರೆಡಿ. ಮತ್ತು ಅವ್ರಿಗೆ ಏನಂತಂದರೆ ಪರಿಹಾರ ಕೊಡಬೇಕು. ಈಗ 5 ವರ್ಷದಿಂದ ಅವ್ರಿಗೆ ವಂಚನೆ ಪರಿಹಾರ ಕೊಡಬೇಕು. ಬಾಜು ಒಂದು ಇದರಲ್ಲಿ ಅದ ನೋಡಿರಿ, ಸರ್ವೆ ನಂಬರ್ 138, ಇದು ನಮೀನೆ ಒಳಗಿನ ಬಸ್ಸಿ ನೀರು ಬರ್ತದೆ. ಕೇಬಲ್ ತಂಪಾಗೋ ಸಲ್ಯಾಗ ನೀರು ಬಿಡ್ತಾರಲ್ಲಿ ಸ್ಟೇಷನ್ನೊಳಗೆ, ಕೋಪಿಂಗ್ ಕಂಕರ್ ಹಾಕಿ ಅದು ಮಳೆಗಾಲದಾಗ ಹೆಚ್ಚಾದ್ರ ರೂಪಾಯಿ ಬಸ್ಸಿ ನೀರು ಒಳಗಿಂದ ಬರ್ತದೆ, ಅದು ತಿಂಗಳಗಟ್ಟಲೆ ಹೋಗಲ್ಲ. ಅದು ಆಗಿ ತೆಳಗರ ಸರ್ವೆ ನಂಬರ್ 138 ಸರ್ವೆ ನಂಬರ್ಗೆ ನಾಶ ಆಗ್ತದೆ. 8-10 ಎಕರೆ ಜಮೀನು ಅದು ಪೂರಾ ಬೆಳೆನೇ ಆಗಂಗಿಲ್ಲ ಬಸಿ ನೀರಾಗಿ. ಆ ಬಸಿ ನೀರೇನಪ್ಪ ಅಂದರೆ ಶಾಶ್ವತವಾಗಿ ಬಂದ್ ಮಾಡಬೇಕದು, ಬರ್ಲಾರ್ದಂಗೆ ಮಾಡಬೇಕು. ಅದರ ಬಗ್ಗೆದಾಗ ಮೊದಲು ಒಂದು ಕೃಷಿ ಇಲಾಖೆ ಬಗ್ಗೆದಾಗ ಮಾಡಿದ ಬಗ್ಗೆದಾಗೂ ಸರ್ಕಾರ ಅದಕ್ಕೆ ಏನಪ್ಪ ಅಂತಂದರೆ ಅದು ಅವ್ರ ಬಳಿ ಕ್ರಮ ತಗೋಬೇಕು. ಇಲ್ಲಂದರೆ ನಾವು 20 ದಿವಸದ ಮೇಲೆ ನಾವು ಸತ್ಯಾಗ್ರಹ ಕೂಡ್ತೀನಿ ಅಂಥೇಳಿ ಅಲ್ಲಿ ಬರ್ದೀವಿ. ನಾ ಕೂಡ್ನು ಕೂಡ್ತೀನಿ ರೀ, ನನಗೇನಿಲ್ಲ. ನಾನು ಉಪವಾಸ ಸತ್ಯಾಗ್ರಹ ಮಾಡೀನಿ ಇದೇ ಭೂಮಿ ಸಲಕ್ 11 ದಿನ ಇಲ್ಲ ಕಲಬುರಗಿ ಜೈಲಿನಲ್ಲಿ 3 ಸಾರಿ ಜೈಲಿಗೆ ಹೋಗಿನಿ ಭೂಮಿ ಉಳಿಸೋ ಸಲಕ್. ಕೆಲವು ರೈತರಿಗೇನು ಇದ್ರಾಗ ರೊಕ್ಕ ಕಾಸಿ ಮಾಡಿ ಕಿಸ್ ಮಾಡ್ತಾರೆ ಮಾಡ್ತಾರೆ, ಆ ಮಾತು ಬೇರೆ, ನಾ ಬಿಡಲ್ಲ.
Jeeva super speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.